ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಮುಳಬಾಗಿಲಿನಲ್ಲಿ ಸೊನ್ನವಾಡಿ ರಸ್ತೆಯಲ್ಲಿ ಒಂದು ಹೋಟೆಲನ್ನು ಪ್ರಾರಂಭ ಮಾಡಿದ್ದಾರೆ. ಯಾರಪ್ಪ ಅಂದರೆ, ಒಂದು 4-5 ವರ್ಷಗಳಿಂದ ನಮ್ಮ ಜೊತೆ ಕರ್ನಾಟಕ ರಕ್ಷಣಾ ವೇದಿಕೆಯಲ್ಲಿ ನಿರಂತರವಾಗಿ ಏನೇ ನೆಲ ಜಲ ಭಾಷೆಗೆ ಹೋರಾಟ ಒಂದಿದೆ, ಕಾರ್ಯಕ್ರಮಗಳಿದೆ ಅಂದಾಗ ಮುಂದಾಳತ್ವ ತಗೊಂಡು ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇರುವಂತಹ ನಮ್ಮ ಧನರಾಜ್ರವರು ಇವತ್ತು ಕರುನಾಡ ಹೋಟೆಲ್ ಅಂತ ಹೇಳ್ಬಿಟ್ಟು ಸನ್ವಾಡಿ ರಸ್ತೆ, APMC ರಸ್ತೆ ಮತ್ತೆ ಬ್ರಿಡ್ಜ್, ಸನ್ವಾಡಿ ಬ್ರಿಡ್ಜ್ ಪಕ್ಕದಲ್ಲಿ, ಅದೇ ರೀತಿ MES super mart ಪಕ್ಕದಲ್ಲಿ ಒಂದು ಕರುನಾಡ ಹೋಟೆಲ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಚಿಕ್ಕದಾದ್ರೂ ಕೂಡ ಚೊಕ್ಕದಾಗಿ ತುಂಬಾ ನಾವೆಲ್ಲರೂ ಇಲ್ಲೇನು ಎಲ್ಲ ಈ ಅಂಗಡಿ ಓಪನ್ಗೆ ಬಂದಿದ್ದೀವಿ. ಎಲ್ಲರೂ ಕೂಡ ಒಂದು ತಿಂಡಿಯನ್ನ ಸೇವನೆ ಮಾಡಿದ್ವಿ ಇಲ್ಲಿ. ಚಿತ್ರಾನ್ನ ಆಗಿರ್ಬೋದು, ಇಡ್ಲಿ ಆಗಿರ್ಬೋದು, ಪೂರಿ ಆಗಿರ್ಬೋದು, ಎಲ್ಲವೂ ಕೂಡ ತುಂಬಾ ಒಂದು ಆಕರ್ಷಣ ರೀತಿಯಲ್ಲಿ ಏನು ಒಂದು ನಾಲಿಗೆಗೆ ರುಚಿ ಕೊಡುವಂತಹ ಒಂದು ಪದಾರ್ಥ ನಮ್ಮ ಕರುನಾಡ ಹೋಟೆಲಲ್ಲಿ ಸಿಗುತ್ತೆ. ತುಂಬಾ ಇಷ್ಟ ಆಯಿತು. ಆದ್ರಿಂದ ಇವತ್ತು ನಮ್ಮ ಧನರಾಜ್ರವರು ಮಾಲೀಕರು ಚಿಕ್ಕದಾಗಿ ಚೊಕ್ಕದಾಗಿ ಒಂದು ಹೋಟೆಲ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ದೊಡ್ಡ ಮಟ್ಟದಲ್ಲಿ, ಯಾಕೆಂದ್ರೆ ಹಾಸಿಗೆ ಎಷ್ಟಿದೆ ಅಷ್ಟರಲ್ಲೇ ನಾವು ಮಾಡ್ಕೋಬೇಕಾಗುತ್ತೆ. ಜಾಸ್ತಿ ಕೈ ಕಾಲು ಚಾಚಿದ್ರೆ ಆಗೋದಿಲ್ಲ. ಆದ್ರಿಂದ ಇವತ್ತು ಚಿಕ್ಕದಾಗಿ ಹೋಟೆಲ್ ಅನ್ನ ಪ್ರಾರಂಭ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಧನರಾಜ್ ಜೊತೆ ನಾವೆಲ್ಲರೂ ಕೂಡ ಕರ್ನಾಟಕ ರಕ್ಷಣಾ ವೇದಿಕೆ ಸದಾ ಅವರ ಬೆನ್ನೆಲುಬಾಗಿ ನಿಂತ್ಕೊಳ್ಳುತ್ತೆ. ಯಾಕೆಂದ್ರೆ ಹುಡುಗ ತುಂಬಾ ನಾವು ನೋಡ್ತಾ ಇದ್ದೀವಿ, ರಕ್ಷಣಾ ವೇದಿಕೆಯಲ್ಲಿ ತುಂಬಾ ಕಷ್ಟಪಡ್ತಾನೆ. ಆ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನೋಡಿ, ಹಿರಿಯರು ಕಿರಿಯರು ಎಲ್ಲರೂ ಕೂಡ ಆಗಮಿಸಿ ಈ ಹೋಟೆಲ್ ಪ್ರಾರಂಭೋತ್ಸವಕ್ಕೆ ನಮ್ಮ ಕೈಯಾರೆ ಬಂದು ಪ್ರಾರಂಭವನ್ನ ಟೇಪ್ ಕಟ್ ಮಾಡೋ ಮುಖಾಂತರ ಒಂದು ಹೋಟೆಲ್ ಅನ್ನ ಪ್ರಾರಂಭ ಮಾಡಿದ್ದೀವಿ. ಆ ತಾಯಿ ಭುವನೇಶ್ವರಿ ಆಶೀರ್ವಾದ ಸದಾ ಇರಲಿ, ಬಾಬಾ ಹೈದರ ಸದ್ದರ್ ಗುರುಗಳ ಆಶೀರ್ವಾದ ಸದಾ ಇರಲಿ. ಅದೇ ರೀತಿ ಕೋಡುಮಲೆ ಗಣಪತಿ ಆಶೀರ್ವಾದ ಸದಾ ನಮ್ಮ ಧನರಾಜ್ ಅವ್ರಿಗಿದ್ದು, ಎಲ್ಲರೂ ಕೂಡ ಈ ಒಂದು ಕರುನಾಡ ಹೋಟೆಲ್ಗೆ ಒಮ್ಮೆ ಭೇಟಿ ಕೊಡಿ. ಯಾಕೆಂದ್ರೆ ಬಡವರ ಮಕ್ಕಳು ಬೆಳಿಬೇಕು. ಯಾಕೆಂದ್ರೆ ಬಡವರ ಮಕ್ಕಳು ಬೆಳೀತಾ ಇದ್ರೆ ಬೇರೆಯೊಬ್ರು ಕಾಲಿಳಕ್ಕೆ ಬರ್ತಾರೆ. ನೀನು ಯಾವುದಕ್ಕೂ ಕೂಡ ಅಂಜಬೇಡ, ಅರ್ಥ ಆಯ್ತಾ? ನಿಮ್ಮ ಜೊತೆ ಯಾವುದೇ ಸಮಯದಲ್ಲಿ ನಮಗೆ ಫೋನ್ ಮಾಡಿದ್ರೆ ನಿನ್ನ ಮುಂದೆ 10 ನಿಮಿಷಗಳ ಕಾಲ ನಿನ್ನ ಮುಂದ್ಗಡೆ ನಾವಿರ್ತೀವಿ. ಯಾಕಂದ್ರೆ ನೀವು ಬೆಳಿಬೇಕು. ಆದ್ರಿಂದ ಇನ್ನು ನೀನ್ ಬೆಳೆಯೋದಕ್ಕೆ ನಿನ್ನ ಬೆನ್ನೆಲುಬಾಗಿ ಇಷ್ಟೊಂದು ಜನ ನಿಂತ್ಕೊಂಡು ಬಂದಿದ್ದಾರೆ. ಆದ್ರಿಂದ ಈ ಒಂದು ಹೋಟೆಲ್ ಪ್ರಾರಂಭ ಮಾಡಿದ್ಯಾ, ದೇವ್ರು ಒಳ್ಳೇದ್ ಮಾಡ್ಲಿ. ಇನ್ನು ಎಲ್ಲ ಈ ಭಾಗದ ಹೈದ್ರಿ ನಗರ ಆಗಿರ್ಬೋದು, ಟೀಚರ್ಸ್ ಕಾಲೋನಿ ಆಗಿರ್ಬೋದು, ಮುತ್ಯಾಲಪೇಟೆ ಆಗಿರ್ಬೋದು, ಸನ್ನವಾಡಿ ಆಗಿರ್ಬೋದು, ಕೂಲಿ ಕಾರ್ಮಿಕರು, ನಮ್ಮ ಸಂಗನಾಥ್ ಈ ಪೆಟ್ರೋಲ್ ಮಾಲೀಕರು, ಬತೇಶ್ ಅವರು, ಇವರೆಲ್ಲರೂ ಕೂಡ ನಿಮ್ ಜೊತೆಗಿರ್ತಾರೆ. ನಾವೆಲ್ಲರೂ ಕೂಡ ಬಂದು ನಿಮ್ಮ ಹೋಟೆಲ್ಗೆ ಆವಾಗ ಬರ್ತಾನೆ ಇರ್ತೀವಿ. ಇನ್ನು ಒಳ್ಳೇದಾಗ್ಲಿ, ವ್ಯಾಪಾರ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಪ್ರಾರಂಭೋತ್ಸವಕ್ಕೆ ಆಗಮಿಸಿದ ನಮ್ಮ ಗ್ರಾಮಾಂತರ ಗೌರವಾಧ್ಯಕ್ಷರಾಗಿರುವಂತಹ ಸನವಾಡಿ ನಯಾಜಣ್ಣ ಆಗಿರ್ಬೋದು, ಮತ್ತ ಪೆಟ್ರೋಲ್ ಬಂಕ್ ನ ಮಾಲೀಕರಾಗಿದ್ದ, ನೂತನವಾಗಿ ಪೆಟ್ರೋಲ್ ಬಂಕ್ ಪ್ರಾರಂಭ ಆಗ್ತಾ ಇದೆ ಇನ್ನೇನು 1-1.5 ತಿಂಗಳಲ್ಲಿ, ಬತೇಶ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಅದರ ರೀತಿ ವಿಶೇಷವಾಗಿ ನಮ್ಮ ಕೋಡುಮಲೆ ಗ್ರಾಮ ಪಂಚಾಯಿತಿ ಸದಸ್ಯರಾಗಿರುವಂತಹ ನಮ್ಮ ಆತ್ಮೀಯ ಸ್ನೇಹಿತ, ನಾನು ಯಾವತ್ತೂ ಕೋಡುಮಲೆ ದೇವಸ್ಥಾನಕ್ಕೆ ಹೋದಾಗ ಮೊದಲನೇ ಬಾರಿಗೆ ಫೋನೇ ಮಾಡ್ತೀನಿ ನಮ್ಮ ಗಣೇಶ್ ಅವ್ರಿಗೆ. ಯಾಕೆ ಅಂದ್ರೆ ನಾನು ಗಣೇಶ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ದೇವಸ್ಥಾನವನ್ನು ಪೂಜೆ ಮಾಡಿಸಿ ತದನಂತರ ಅಲ್ಲಿದ್ದು ನಮ್ಮನ್ನೆಲ್ಲ ಕಳ್ಸ್ಕೊಡ್ತಾನೆ. ಆದ್ರಿಂದ ಗಣೇಶ್ ಗ್ರಾಮ ಪಂಚಾಯತ್ ಸದಸ್ಯ ಗಣೇಶ್ ಅವರು ಕೂಡ ಇದರಲ್ಲಿ ಭಾಗಿಯಾಗಿ ಇದನ್ನು ಯಶಸ್ವಿ ಮಾಡಿದ್ದಾರೆ. ಅದರ ಜೊತೆಗೆ ನಮ್ಮ ಶ್ರೀಧರ್ ಮೂರ್ತಿಯನ್ನ ಈ ಅಂಗಡಿ ಮಾಲೀಕರು ಅವರು ಕೂಡ ಬೆನ್ನೆಲುಬಾಗಿ ನಿಂತ್ಕೊಂಡು ನೀನ್ ಮುಂದೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಇವಕ್ಕೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅದೇ ರೀತಿ ನಮ್ಮ ಕಾರ್ ಡೀಲರ್ ಬಾಬು ಅಣ್ಣ ಆಗಿರ್ಬೋದು, ಮತ್ತೆ ನಮ್ಮ ತಾಲೂಕು ಗೌರವಾಧ್ಯಕ್ಷರಾಗಿರುವಂತಹ ನಾಗೇಶ್ ಬಾಬು ಅಣ್ಣ ಆಗಿರ್ಬೋದು, ಮತ್ತೆ ನಮ್ಮ ಆದಿಲ್ ಅಣ್ಣ ಆಗಿರ್ಬೋದು, ನಮ್ಮ ಯುವ ಘಟಕ ಅಧ್ಯಕ್ಷರಾದ ಇದ್ರೀಸ್ ಆಗಿರ್ಬೋದು, ಮತ್ತೆ ನಮ್ಮ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾಗಿರುವಂತಹ ನಮ್ಮ ಅತೀಕ್ ಸನವಾಡಿ ಅತೀಕ್ ಅವರಾಗಿರ್ಬೋದು, ಅಫ್ಸರ್ ಗಿಗಲ್ ಗಾರ್ಡನ್ ನ ಮಾಲೀಕರಾಗಿರುವಂತಹ ಅಫ್ಸರ್ ಅವರಾಗಿರ್ಬೋದು, ಮತ್ತೆ ಚಿಕನ್ ಅಂಗಡಿನ ಮಾಲೀಕರಾಗಿರುವಂತಹ ಅಫ್ಸರ್ ಆಗಿರ್ಬೋದು, ನಮ್ಮ ಚಿಪ್ಸ್ ಅಂಗಡಿ ಆಗಿರುವಂತಹ ಇವರು ಮಾಲೀಕರಾಗಿರ್ಬೋದು, ಮತ್ತೆ ಖದೀರ್ ಅಣ್ಣ ಆಗಿರ್ಬೋದು, ಮತ್ತೆ ಜಾಕೀರ್ ಅಣ್ಣ ಆಗಿರ್ಬೋದು, ನವೀದ್ ಅಣ್ಣ ಆಗಿರ್ಬೋದು, ಇವರೆಲ್ಲರೂ ಕೂಡ ಸೇರಿ ಹಿಂದೆ ನಿಂತಿದ್ದಾರೆ. ಯಾಕೆಂದ್ರೆ ಒಳ್ಳೆ ರೀತಿಯಲ್ಲಿ ಮಾರ್ಗದರ್ಶನದಲ್ಲಿ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಆ ರೀತಿ ನಮ್ಮ ಹಿರಿಯರು ಮಾರ್ಗದರ್ಶನ ತೋರಿಸುವಂತಹ ಕೀಲಾಗಣಿ ಅಜೀಜ್ ಅಣ್ಣ ಅಂದ್ರೆ ಇಡೀ ತಾಲೂಕಿಗೆ ಗೊತ್ತು. ಆದ್ರಿಂದ ಇವರು ಕೂಡ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಈ ತರ ಅಂಗಡಿ ಓಪನ್ ಮಾಡಿರೋ ಹುಡುಗ ಅಂತ ಹೇಳಿದಾಗ ನಾನು ಬರ್ತೀನಿ ನಡಿ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮ ಭಾಗಿಯಾಗಿದ್ದಾರೆ. ಕೀಲಾಗಣಿ ಅಜೀಜ್ ಅಣ್ಣನು ಕೂಡ ಆ ಭಗವಂತ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ನನ್ನ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟ ನಮ್ಮ ಅಂಬೇಡ್ಕರ್ ರೆಡ್ಡಿ ಆಗಿರ್ಬೋದು, ಅವರು ಕೂಡ ಎಲ್ಲರೂ ಕೂಡ ಸೇರಿ ಈ ಕಾರ್ಯಕ್ರಮ ಬಗ್ಗೆ ಯಶಸ್ವಿ ಮಾಡಿದ್ರೆ ಎಲ್ಲರಿಗೂ ಕೂಡ ಒಳ್ಳೇದು ಮಾಡ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತನ್ನ ಮಾತಾಡ್ಲಿಕ್ಕೆ ಅವಕಾಶ ಮಾಡಿ. ನಮ್ಮ ರತ್ನಕ್ಕ 2007ರಿಂದ ಗೊತ್ತು ನಂಗೆ, ಧನರಾಜ್ ಅವರ ತಾಯಿ 2007ರಿಂದ ಆವತ್ತಿಂದ ನೋಡುತ್ತೆ ಇವತ್ತಿನವರೆಗೂ ಕೂಡ ಒಳ್ಳೆ ರೀತಿಯಲ್ಲಿ ಒಂದು ಜನರಲ್ಲಿ ಒಳ್ಳೇದ್ ಮಾಡ್ಲೇದಾಗ್ಲಿ, ಒಂದು ಸ್ಪಂದನೆ ಆಗ್ಲಿ, ಎಲ್ಲರಿಗೂ ಕೂಡ ಆ ಒಳ್ಳೆ ತಂದಿನ ಇವತ್ತು ಈ ಒಂದು ಇಷ್ಟೊಂದು ಜನ ಸೇರ್ಲಿಕ್ಕೆ ಅವಕಾಶ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಆದ್ರಿಂದ ಒಳ್ಳೆಯವರಿಗೆ ಒಳ್ಳೇದೇ ಆಗುತ್ತೆ, ಬಟ್ ಕೆಟ್ಟವರಿಗೆ ಕೆಟ್ಟದ್ದು ಮಾಡಿದಾಗ ಅವ್ರಿಗೆ ಬೇಗ ಒಳ್ಳೇದಾಗುತ್ತೆ, ಅದು ಶಾಶ್ವತವಲ್ಲ. ಕೆಟ್ಟ ಒಳ್ಳೆಯವರಿಗೆ ನಿಧಾನಕ್ಕೆ ಒಳ್ಳೇದಾಗೇ ಆಗುತ್ತೆ, ಕೆಟ್ಟದ್ದು ಮಾಡಿದವನಿಗೆ ಬೇಗ ಒಳ್ಳೇದಾಗುತ್ತೆ, ಅದು ಶಾಶ್ವತವಾಗಿ ಇರಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಧನರಾಜ್ ಅವರಿಗೆ ಮತ್ತೊಮ್ಮೆ ಭಗವಂತನ ಆಶೀರ್ವಾದ ಸದಾ ಇರ್ಲಿ. ಈ ಸಂದರ್ಭದಲ್ಲಿ ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನ ಕರುನಾಡ ಹೋಟೆಲ್ ಉದ್ಘಾಟನೆ ಮಾಡಕ್ಕೆ ಬಂದಕ್ಕೆ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಎರಡು ಮಾತನ್ನು ಮಾತಾಡ್ಲಿಕ್ಕೆ ಅವಕಾಶ ಮಾಡ್ಕೊಂಡು ಎಲ್ಲರೂ ಕೂಡ ಬಯಸುತ್ತ ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ನಮಸ್ಕಾರ.